ನ್ಯಾಯಾಲಯ ಸಭಾಂಗಣದಲ್ಲಿ ವಕೀಲರ ಸಂಘದಿಂದ ರಕ್ತದಾನ ಶಿಬಿರ. ಅಣ್ಣಪ್ಪ ಓಲೇಕಾರ್. ತುರ್ತು ಅಪಘಾತ ಸಂಭವಿಸಿದಾಗ ಪ್ರತಿಯೊಬ್ಬ ವ್ಯಕ್ತಿಗೂ ರಕ್ತದ ಅವಶ್ಯಕತೆ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಶಿಬಿರದ ಮೂಲಕ ನೀಡಿದ ಎಷ್ಟು ರಕ್ತದಾನಿಗಳ ಸಹಕಾರ ಅಮೂಲ್ಯವಾಗಿದೆ ಅಂತ ಹಿರಿಯ ದಿವಾಣಿ ನ್ಯಾಯಾಧೀಶರಾದ ರವೀಂದ್ರ ಹೊನ್ನೊಳ್ಳಿ ಅವರು ತಿಳಿಸಿದರು. ಅವರು ಕಲಘಟಗಿ ಪಟ್ಟಣದ ನ್ಯಾಯಾಲಯ ಸಭಾಂಗಣದಲ್ಲಿ ವಕೀಲರ ಸಂಘ ಹಾಗೂ ಕಾನೂನು ಸೇವಾ ಸಮಿತಿ ಕಲಘಟಗಿ ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡ ರಕ್ತದಾನ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ಇಂದು ಶಾದಾಮ್ಜಿ ಜಾಧವ್ಜಿ ಚೇಡಾ ಸ್ಮಾರಕ ಹಾಗೂ ರಾಷ್ಟ್ರೋತ್ಥಾನ ರಕ್ತ ಕೇಂದ್ರ ಹುಬ್ಬಳ್ಳಿ ಇವರ ಸಹಯೋಗದೊಂದಿಗೆ ಪ್ರತಿಯೊಬ್ಬರು ರಕ್ತ ನೀಡುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಕಿರಿಯ ದಿವಾಣಿ ನ್ಯಾಯಾಧೀಶರಾದ ಗಣೇಶ್ ಎನ್, ವಕೀಲ ಸಂಘದ ಅಧ್ಯಕ್ಷ ಅಣ್ಣಪ್ಪ ಓಲೇಕಾರ್, ದತ್ತಮೂರ್ತಿ ಕುಲಕರ್ಣಿ, ವಿಬಿ ಶಿವನ್ ಶಿವನಗೌಡರ್, ರವೀಂದ್ರ ತೋಟಗಂಟಿ, ಕೆಬಿ ಗುಡಿಹಾಳ್, ಬಿವಿ ಪಾಟೀಲ್, ಎಂಎಂ ಚಲವಾದಿ, ಎಂಜಿ ಚೌಧರಿ, ಶೋಭಾ ಬಡಿಗೇರ್, ಸೀಮಾ ಪಾಟೀಲ್, ಗೀತಾ ಮಟ್ಟಿ, ಚೈತ್ರಾ ಕೋಟಿ, ನ್ಯಾಯಾಲಯದ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಮಾರುತಿ ಲಮಾಣಿ.
ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಅತ್ಯಂತ ಮಹತ್ವವಾದಂತಹ ಒಂದು ಕಾರ್ಯವಾಗಿದೆ. ಯಾಕಂದರೆ ನಾವು ದಾನಗಳಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ರಕ್ತದಾನ. ಯಾಕಂದರೆ ನಾವು ಒಂದು ಅನ್ನದಾನ ಮಾಡಿದರೆ ಒಂದು ಜೀವಿಯನ್ನು ಬದುಕಿಸಬಹುದು, ಒಂದು ದಿನ ನಡೆಸ್ಬೋದು ಅಥವಾ. ಆದರೆ ಈ ರಕ್ತದಾನ ಅವು ಎಲ್ಲ ದಾನಗಳಿಗಿಂತಲೂ ಅತ್ಯಂತ ಶ್ರೇಷ್ಠವಾದ ದಾನ. ಯಾಕಂದರೆ ಒಬ್ಬ ವ್ಯಕ್ತಿಯ ಜೀವವನ್ನು ಉಳಿಸಲಿಕ್ಕೆ ರಕ್ತ ಎಷ್ಟೊಂದು ಮಹತ್ವ ಅನ್ನೋದನ್ನು ನಾವು ಇವತ್ತು ಸಾರ್ವಜನಿಕರಿಗೆ ತಿಳಿಯಪಡಿಸಬೇಕಾಗಿದೆ. ಯಾಕಂದರೆ ಯಾವ ಸಂದರ್ಭದಲ್ಲಿ ರಕ್ತದ ಅವಶ್ಯಕತೆ ಮನುಷ್ಯನಿಗೆ ಉಂಟಾಗ್ತದೆ ಅನ್ನೋದನ್ನು ನಾವು ಹೇಳಲಿಕ್ಕಾಗೋದಿಲ್ಲ. ನಾವು ಕೋವಿಡ್ ಸಂದರ್ಭದಲ್ಲಿ ಅಥವಾ ಆ ಈ- ಈ ಹಿಂದೆ, ಈಗ ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಅಪಘಾತಗಳು ಸಂಭವಿಸುತ್ತಿದ್ದು, ಇಂತಹ ಸಂದರ್ಭಗಳಲ್ಲಿ ತುರ್ತು ರಕ್ತದ ಅವಶ್ಯಕತೆ ಇರ್ತದೆ. ಹೀಗಾಗಿ ಸಾರ್ವಜನಿಕರು ರಕ್ತದ ಒಂದು ಅವಶ್ಯಕತೆಯನ್ನು ಮನಗಾಣಿಸಿಕೊಂಡು ಮೇಲಿಂದ ಮೇಲೆ ರಕ್ತವನ್ನ ದಾನ ಮಾಡ್ತಿದ್ರೆ, ರಕ್ತ ಬ- ರಕ್ತದಾನ ಮಾಡಿದ್ರೆ ಬಹಳಷ್ಟು ಜನರಲ್ಲಿ, ಸಾರ್ವಜನಿಕರಲ್ಲಿ ತಪ್ಪು ತಿಳುವಳಿಕೆ ಇದೆ. ಏನು ಅಂದ್ರೆ, ರಕ್ತ ದಾನ ಮಾಡಿದ್ರೆ ಎಲ್ಲಿ ನಮ್ಮದು ಮೈಯಾಗಿದ್ದ ಎಲ್ಲ ಶಕ್ತಿನೇ ಹೋಗ್ಬಿಡ್ತದ ಅಂತಕ್ಕಂಥದ್ದು. ಅದೆಲ್ಲವೂ ಸಹಿತ ತಪ್ಪು. ನೀವು ರಕ್ತ ಕೊಡ್ಲಿ.
ರಕ್ತದಾನ ಶಿಬಿರದ ವೇದಿಕೆಯ ಮೇಲಿದ್ದ ಹಿರಿಯ ಗೌರವಾನ್ವಿತ ನ್ಯಾಯವಾದಿಗಳಾದ ಶ್ರೀ ರವೀಂದ್ರಜಿ ಹಾಗೂ ಗಣೇಶ್ ಜಿ ಮತ್ತು ಓಲೇಕಾರ್ ಅವರು, ಅಧ್ಯಕ್ಷರಾದ ಓಲೇಕಾರ್ ಅವರು ಮತ್ತು ರಕ್ತದಾನಿಗಳು, ಅನೇಕ ಇಲ್ಲಿ ವಕೀಲರು ಬಂದಾರೆ, ಅವರೆಲ್ಲರಿಗೂ ನಮಸ್ಕಾರ. ಬಂಧುಗಳೇ, ದಾನಗಳಲ್ಲಿ ಅನೇಕ ದಾನಗಳಿದೆ. ಈಗ ಸರ್ ಹೇಳಿದ್ರು ಅನೇಕ ದಾನಗಳಿವೆ, ಅನ್ನದಾನ, ವಸ್ತ್ರದಾನ, ಕಿಡ್ನಿ ದಾನ, ದೇಹದಾನ ಅಂತೇಳಿ. ಆದರೆ ರಕ್ತದಾನ ಹದಿನೆಂಟು ವರ್ಷದ ಮೇಲ್ಪಟ್ಟವರು ಅರವತ್ತೈದು ವರ್ಷದವರೆಗೆ ಗಂಡು ಮಕ್ಕಳು ಪ್ರತಿಯೊಂದು ಮೂರು ತಿಂಗಳಿಗೊಮ್ಮೆ, ಹೆಣ್ಣು ಮಕ್ಕಳು ಪ್ರತಿಯೊಂದು ನಾಲ್ಕು ತಿಂಗಳಿಗೊಮ್ಮೆ ರಕ್ತದಾನ ಮಾಡುವುದು. ಬಂಧುಗಳ, ರಕ್ತದ ಎಷ್ಟೋ ಅವಶ್ಯಕತೆ ಇದೆ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಸುಮಾರು
ಸರ್ ಎರಡು ಬರಂತ ಸರ್, ಎರಡು ಫೋಟೋ. ಗಿರೀಶ್ ಮುಕ್ಕಲ್, ಆ ಗಿರೀಶ್ ಮುಕ್ಕಲ್ ಹೊಸ ದಿಗಂತ, ವಿಜಯ್ ಕರ್ನಾಟಕ, ಇವರಷ್ಟು ಯೂಟ್ಯೂಬ್ ಚಾನಲ್ಲು. ಹ್ಞೂ ಬರ್ರಿ ಸರ್, ಬರ್ರಿ ಸರ್. ಈ ಚಲೋ ಐತೆ ಸರ್. ಸರ್ ಮತ್ತೆ ಅರ್ಧ ಆಯ್ತು ಕ್ರಾಂತಿ. ಹ್ಞೂ ಸರ್, ಹ್ಞೂ ಸರ್, ಬರ್ರಿ ಸರ್.
ಸಿದ್ದು, ಈ ರಕ್ತದಾನ ಒಂದು ಶ್ರೇಷ್ಠ ದಾನ, ಜೀವದಾನ. ದಾನಗಳಲ್ಲಿ ಅನೇಕ ದಾನಗಳಿವೆ, ಅನ್ನದಾನ, ವಸ್ತ್ರದಾನ, ಕಿಡ್ನಿ ದಾನ. ಆದರೆ ಇದೊಂದು ಜೀವ ಉಳಿಸುವ ಕೆಲಸ. ಈ ಒಂದು ಜೀವ ಉಳಿಸುವ ಕೆಲಸ ಏನು ಕಲಘಟಗಿ ವಕೀಲರ ಸಂಘ ವತಿಯಿಂದ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು.
ಇವತ್ತಿನ ದಿವಸ ಕಲಘಟಗಿ ವಕೀಲರ ಸಂಘ ಮತ್ತು ಕಾನೂನು ಸೇವಾ ಸಮಿತಿ ಕಲಘಟಗಿ, ನ್ಯಾಯಾಂಗ ಇಲಾಖೆ ಕಲಘಟಗಿ ಮತ್ತು ರಾಷ್ಟ್ರೋತ್ಥಾನ ಬ್ಲಡ್ ಬ್ಯಾಂಕ್ ಹುಬ್ಬಳ್ಳಿ ಇವರುಗಳ ಒಂದು ಸಂಯುಕ್ತ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ನವೆಂಬರ್ ಒಂಬತ್ತನೇ ತಾರೀಕು ಕಾನೂನು ಸೇವಾ ದಿನಾಚರಣೆ. ಅದರ ಅಂಗವಾಗಿ ಇವತ್ತಿನ ದಿವಸ ನಾವು ಒಂದು ಬೃಹತ್ತಾದಂಥ ರಕ್ತದಾನ ಶಿಬಿರವನ್ನು ನಮ್ಮ ಮಾನ್ಯ ನ್ಯಾಯಾಲಯದ ಆವರಣದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಸಂದರ್ಭದಲ್ಲಿ ಸುಮಾರು ಒಂದು ನೂರಕ್ಕಿಂತಲೂ ಹೆಚ್ಚಿಗೆ ರಕ್ತದಾನಿಗಳು ಆಗಮಿಸಿ ರಕ್ತದಾನವನ್ನು ಕೊಡಲು ಸಿದ್ಧರಿರುತ್ತಾರೆ. ರಕ್ತದಾನ ಮಾಡೋದ್ರಿಂದ ನಾವು ಒಂದು ಜೀವವನ್ನು ಉಳಿಸಂತೆ ಆಗುತ್ತದೆ ಮತ್ತು ಅದರ ಜೊತೆಗೆ ಆ ಒಂದು ಜೀವ ಉಳಿದಂಥ ಜೀವ ಅವರ ಒಂದು ಪರಿವಾರವನ್ನು ಉಳಿಸಿದಂಥ ಆಗುತ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕಾಗಿ ಎಲ್ಲರೂ ಕೂಡ ರಕ್ತದಾನವನ್ನು ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾ ಪ್ರತಿಯೊಬ್ಬರಲ್ಲಿ ವಿನಂತಿಸ್ಕೊಳ್ತೇನೆ. ಇವತ್ತಿನ ದಿವಸ ನಾನು ಕೂಡ ರಕ್ತದಾನವನ್ನ ಮಾಡ್ತಾ ಇದ್ದೇನೆ. ಅದ್ರ ಜೊತೆಗೆ ತಾವು ಎಲ್ಲರೂ ಕೂಡ ರಕ್ತದಾನವನ್ನ ಮಾಡಬೇಕಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ತೇನೆ.